ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಪ್ರವಾಹ ಸಮಸ್ಯೆಗೆ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕೆ ಆಗ್ರಹಿಸಿ ಮುಧೋಳ ಬಂದ್ ಕರೆ ನೀಡಿದ್ದಾರೆ ರೈತ ಸಂಘಟನೆಗಳು. ಹೌದು ವೀಕ್ಷಕರೇ, ದಿನಾಂಕ ಸೋಮವಾರ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ನೆರೆ ಸಂತ್ರಸ್ತರಿಗೆ ನೆರವಾಗ ಬನ್ನಿ, ಶಾಶ್ವತ ಪರಿಹಾರ ಕೊಡಿಸೋಣ ಬನ್ನಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರರ ಸಂಘ, ಉತ್ತರ ಕರ್ನಾಟಕ ಮುಳುಗಡೆ ಮತ್ತು ನೆರೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ಕರೆ ನೀಡಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಹೋರಾಟದಲ್ಲಿ ಇನ್ನೂ ಹಲವಾರು ಉಳಿದ ಸಂಘಟನೆಗಳಿಂದ ಈ ರೈತ ಹೋರಾಟಕ್ಕೆ ಬೆಂಬಲ ಸಿಗುವ ಸೂಚನೆ ಎದ್ದು ಕಾಣ್ತಾ ಇದೆ. ವರದಿ ಅಶೋಕ್ ಗುರಕೇರ, RannaVani News, ಮುಧೋಳ.
ತಾವೆಲ್ಲ ಸಹಕರಿಸಬೇಕೆಂದು ವಿನಂತಿ. ಆತ್ಮೀಯರೇ, ಮುಧೋಳ ತಾಲೂಕಿನ ಮೂವತ್ನಾಲ್ಕು ಹಳ್ಳಿಗಳ ಜನರು ಪ್ರವಾಹದಿಂದ ಕಷ್ಟ ನಷ್ಟ ಅನುಭವಿಸುತ್ತಿದ್ದಾರೆ. ಮನೆ, ಹೊಲ, ದನಕರುಗಳಿಗೆ ಹಾನಿಯಾಗಿ ಈ ಹೋರಾಟ ನೆರೆ ಸಂತ್ರಸ್ತರ ಪರಿಹಾರಕ್ಕಾಗಿ ಮುಧೋಳ್ ಬಂದ್. ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರರ ಸಂಘ, ಉತ್ತರ ಕರ್ನಾಟಕ ಮುಳುಗಡೆ ಮತ್ತು ನೆರೆ ಸಂತ್ರಸ್ತರ ಸಂಘ, ಅನೇಕ ಸಂಘಟನೆಗಳ ಸಹಯೋಗ ಹಾಗೂ ಮುಧೋಳದ ಎಲ್ಲ ವ್ಯಾಪಾರಸ್ಥರ ಸಂಘದ ಹಾಗೂ ವಿವಿಧ ಸಂಘಗಳ.